ಶ್ರೀ ಊರು ಬಸದಲಿಂಗ ನಮಃ ಎನ್ನ ವಾಮ ಕ್ಷೇಮ ನಿಮ್ಮ ದಯ್ಯ ಎನ್ನ ಹಾನಿ ವೃದ್ಧಿ ನಿಮ್ಮ ಗಯ್ಯ ಎನ್ನ ಮಾನ ಅಪಮಾನವೋ ನಿಮ್ಮ ದಯ್ಯ ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೋಡಲ ಸಂಗಮ ದೇವ ತಂದೆ ನೀನು ತಾಯಿ ನೀನು ಬಂದು ನೀನು ಬಳಗ ನೀನು ನೀನಲ್ಲದೆ ಮತ್ತಾರೋ ಇಲ್ಲಯ್ಯ ಕೋಡಲ ಸಂಗಮ ದೇವ ಹಾಲಲ್ಲದ್ದು ನೀರಲ್ಲದ್ದು ನೀರು ಒಲಿದಾಡೆ ಕೊರಡು ಕೊನರು ಬೋದಯ್ಯಾ ನೀರು ಅಲಿ ದಾಡೆ ಭಾರಡು ಕೈಲ ಗೊಬ್ಬದಯ್ಯ ನೀರು ಒಲಿದಡೆ ಅಮೃತ ಬುದೈಯ್ಯಾ ನೀರು ಅಲಿದಾಡೆ ಸಕಲ ಕಡೆ ಪದಾರ್ಥಬು ಇದರಲ್ಲಿ ಬಹು ಗೋಡಲಸಂಗದೇವ ಜಯ ಬಸವರಾಜ ಬತ್ತ ಜನಸೂರ ಬೋಜಾ ಜಯ ತೂ ಜಯ ಕಾರಣ ಕಪಾರ ಶಿವಾನ ನಿಜೇಜ ಜಯ ತೂ ಕರುನಾ ಸಿಂಧು ಬಜ ಜನ ಬಂಧು ಜಯ ಕಿಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು श्री गुरु बसव जय गुरु बसवेश हर हर महादेव विश्व गुरु बसवेश्वर महात्मा की जय सकल शरण संपत्तों की जय शरण शरण ओम श्री गुरु बसव लिंगाय नमः